ವಿಶೇಷವಾದಂತಹ ಘಟನೆಯಾಗಿ ಪುಸ್ತಕ ಸಂತೆ ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ಉಗ್ರಪ್ಪ ಅವರ ಮನೆ ಪಕ್ಕದಲ್ಲಿ ಅವರ ಒಂದು ಕನಸಿನ ಪಾರ್ಕ್ ಇದೆ. ಅದನ್ನು ಆ ಭಾಗದ ಜನ ಪ್ರೀತಿಯಿಂದ ಉಗ್ರಪ್ಪ ಪಾರ್ಕ್ ಅಂತಲೇ ಕರೀತಾರೆ. ಅಲ್ಲಿ ಹೀಗೆ ಇಲ್ಲೊಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ನನ್ನನ್ನು ಕರೆದಾಗ ಅಲ್ಲಿ ಹೋಗಿ ಪುಸ್ತಕ ಸಂತೆಯ ವಿಷಯ ಹೇಳಿದಾಗ ಮೊದಲು ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು ಎಷ್ಟು ಅದ್ಧೂರಿಯಾಗಿ ಆಚರಿಸಲ್ಪಡ್ತು ಅಂದರೆ, ಕನ್ನಡದ ಪುಸ್ತಕಗಳಿಗೆ ಓದುಗರಿಲ್ಲ ಅನ್ನುವಂತಹ ವಿಷಯವನ್ನು ಸಾರಾಸಗಟಾಗಿ ಸುಳ್ಳು ಮಾಡಿದ್ದು ಆ ಒಂದು ಪುಸ್ತಕ ಸಂತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬಂದಿದ್ದರು. ಇಡೀ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇವರೇ ನಿಂತು ಆ ಪಗೋಡ, ಟೆಂಟು ಅದೆಲ್ಲ ಕ್ಲೀನ್ ಮಾಡ್ತಾ ಆ ಎಷ್ಟು ಚಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅಂದರೆ ಅದು ಇನ್ನೊಂದು ಸಲ ಇನ್ನೊಬ್ಬ ರಾಜಕಾರಣಿ ಆ ರೀತಿ ಮಾಡಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ಅದು ಆಯೋಜಿಸಲ್ಪಟ್ಟಿತ್ತು. ಅದಾದ ನಂತರದಲ್ಲಿ ಅದರ ಇನ್ಸ್ಪಿರೇಷನಲ್ಲಿ ಎರಡನೇ ಸಂತೆ ನಾವು ಜಯನಗರದ ಶಾಲಿನಿ ಗ್ರೌಂಡಲ್ಲಿ ಮಾಡಿದ್ವಿ. ಅದು ಇದುವರೆಗೂ ಇತಿಹಾಸದಲ್ಲಿ ಎಲ್ಲೂ ಕಂಡ ಕೇಳರಿಯದಂತಹ ಸಂತೆ. ಸುಮಾರು ಒಂದು ಎರಡು ಲಕ್ಷ ಓದುಗರು ಬಂದು ಮೂರು ಕೋಟಿಯಷ್ಟು ಪುಸ್ತಕ ಮಾರಾಟವಾಗಿತ್ತು. ಕೆಲವು ಪ್ರಕಾಶಕರು ಸರ್ಕಾರದಿಂದ ಅನುದಾನಗಳು ವಿಳಂಬ ಆಗ್ತಿದ್ದಾವೆ, ಆದ್ದರಿಂದ ಇನ್ನು ಪ್ರಕಾಶನ ನಡ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ ಹೊತ್ತಲ್ಲಿ ಆ ಪುಸ್ತಕ ಸಂತೆ ಅವಕ್ಕೆಲ್ಲ ಜೀ ಅವರಿಗೆಲ್ಲ ಜೀವವಾಯು ಆಯಿತು. ಅನೇಕ ಪ್ರಕಾಶಕರು ಇನ್ನೊಂದು ವರ್ಷಕ್ಕೆ ಬೇಕಾದಷ್ಟು ಅಷ್ಟು ಚೈತನ್ಯ ನಮಗೆ ಸಿಕ್ತು ಅಂತ ಹೇಳಿದರು. ಆ ಅದ್ಭುತ ಯಶಸ್ಸನ್ನು ಕಂಡ ಪುಸ್ತಕ ಸಂತೆ ಈಗ ಮೂರನೇ ಆವೃತ್ತಿಯಲ್ಲಿ ನಾವಿವತ್ತು ಕೂತಿದ್ದೇವೆ. ಈ ಮೂರನೇ ಆವೃತ್ತಿ ಇದೇ ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು ಜಯನಗರದ ಅದೇ ಚಂದ್ರಗುಪ್ತ ಮೌರ್ಯ ಅಂದರೆ ಬ್ರಾಕೆಟಲ್ಲಿ ಶಾಲಿನಿ ಗ್ರೌಂಡ್ ಅಂತ ಅದಕ್ಕೆ ಹೆಸರು, ಅಲ್ಲಿ ಆಯೋಜಿಸಲ್ಪಟ್ಟಿದೆ. ಈ ಸಲ ಮೊದಲ ಎರಡು ಸಂತೆಗಳಿಗಿಂತ ಬಹಳ ದೊಡ್ಡವಾಗಿ ಮತ್ತು ಅದರ ದುಪ್ಪಟ್ಟು ಪ್ರಮಾಣದಲ್ಲಿ ನಾವು ಈ ಸಂತೆಯನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಲೇಖಕರು ನೇರವಾಗಿ ಭಾಗಿಯಾಗ್ತಿದ್ದಾರೆ. ಒಂದು ಓಲೆ ವಿಭಾಗ ಅಂತ ಇದೆ, ಓದುಗ ಮತ್ತು ಲೇಖಕ ಅಂತ ಹೇಳಿ. ಆ ವಿಭಾಗದಲ್ಲಿ ಲೇಖಕರು ಮತ್ತು ಓದುಗರು ಇಂಟ್ರಾಕ್ಷನ್ ಮಾಡ್ತಿದ್ದಾರೆ. ಅನೇಕ ಓದುಗರಿಗೆ ನಾವು ಓದ್ತಾ ಇರುವಂಥ ಲೇಖಕನ ಯಾವಾಗ ಭೇಟಿ ಮಾಡಬೇಕು ಅಂತ ಗೊತ್ತಿಲ್ಲ, ಅಂತಹ ಲೇಖಕರನ್ನು ಓದುಗರಲ್ಲಿ ಭೇಟಿ ಮಾಡ್ತಿದ್ದಾರೆ. ಮತ್ತು ಅನೇಕ ಲೇಖಕರಿಗೆ ನಮ್ಮ ಓದುಗ ಯಾರು ಅನ್ನುವಂತಹ ಪರಿಚಯವಿರಲ್ಲ, ಅವರನ್ನು ನೇರ ಮುಖಾಮುಖಿಯಾಗಿ ಅವರ ಸಾಹಿತ್ಯದ ಚರ್ಚೆ ಆಗುವಂಥದ್ದು ಇದೆಲ್ಲವೂ ಕೂಡ ಅಲ್ಲಿ ನಡೆಯುತ್ತೆ. ಅದಕ್ಕೆ ಓಲೆ ವಿಭಾಗದಲ್ಲಿ ಸುಮಾರು ಒಂದು ಇನ್ನೂರೈವತ್ತಕ್ಕೂ ಹೆಚ್ಚು ಓಲೆ ವಿಭಾಗ, ಸಂವಾದ ಮತ್ತು ಪುಸ್ತಕ ಬಿಡುಗಡೆ ಸೇರಿದಂತೆ ಅಷ್ಟು ಜನ ಲೇಖಕರು ಭಾಗವಹಿಸ್ತಿರೋದು ಮೊದಲನೇದು. ಎರಡನೇದಾಗಿ, ಈ ಪುಸ್ತಕ ಸಂತೆಯಲ್ಲಿ ಮಕ್ಕಳನ್ನು, ಬೆಂಗಳೂರಿನ ಅಷ್ಟು ಶಾಲಾ ಕಾಲೇಜುಗಳ ಮಕ್ಕಳನ್ನು ನಾವು ಒಳಗೊಳ್ತಾ ಇದ್ದೀವಿ. ಒಂದು ಐದಾರು ಸಾವಿರ ಜನ ಮಕ್ಕಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಆ ಮಕ್ಕಳಿಗೋಸ್ಕರ ನಾವು ಅನೇಕ ಕಾರ್ಯಕ್ರಮಗಳನ್ನು ಇಟ್ಟಿದ್ದೇವೆ. ಅದರಲ್ಲಿ ಒಂದು ಆ್ಯಕ್ಟಿವಿಟಿ ಮೂಲಕ ಕನ್ನಡವನ್ನು ಕಲಿಸುವಂಥದ್ದು. ನಲವತ್ತು ವರ್ಷ ಮೇಲ್ಪಟ್ಟು ಕನ್ನಡಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಓದ್ತೀವಿ, ಬರಿತೀವಿ, ಮಾತನಾಡ್ತೀವಿ. ಆದರೆ ಈಗಿನ ಜನ್ರೇಷನ್ ಏನಿದೆ, ಜನ್ಜಿ ಮತ್ತು ಆಲ್ಫಾ ಜನ್ರೇಷನ್ಸ್ ಏನಿದಾವಲ್ಲ, ಅವೆಲ್ಲಕ್ಕೂ ಕೂಡ ಓದುವುದು ಮತ್ತು ಬರೆಯೋದು ಕಷ್ಟವಾಗ್ತಿದೆ, ಮಾತನಾಡ್ಲಿಕ್ಕೆ ಕಷ್ಟ ಆಗ್ತಿಲ್ಲ. ಸೊ ಆ ಅವರಿಗೆ ನಾವು ಈ ಕನ್ನಡವನ್ನು, ಕನ್ನಡದ ಬಗೆಗೆ ಆಸಕ್ತಿಯನ್ನು ಮೂಡಿಸೋದಕ್ಕೋಸ್ಕರ ಈ ಸಂತೆ ಅವರನ್ನು ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಶಾಲಾ ಕಾಲೇಜುಗಳು ಸ್ಪಂದಿಸಿದ್ದಾವೆ. ಒಂದು ಐದಾರು ಸಾವಿರ ಮಕ್ಕಳು ಬರ್ತಿದ್ದಾವೆ. ಅವರಿಗೆ ಚಟುವಟಿಕೆಗಳ ಮೂಲಕ ಅವರನ್ನು ಒಳಗೊಳ್ಳುವ ಪ್ರಕ್ರಿಯೆಯನ್ನು, ಕನ್ನಡ ಸಾಹಿತ್ಯದ ಅಗಾಧತೆಯನ್ನು ಮತ್ತು ಶ್ರೀಮಂತಿಕೆಯನ್ನು ತೋರಿಸುವಂಥ ಪ್ರಯತ್ನವನ್ನು ನಾವು ಸಂತೆಯಲ್ಲಿ ಅವತ್ತು ಮಾಡ್ತಾ ಇದ್ದೀವಿ. ಜೊತೆಗೆ ಒಂದು ಯಕ್ಷಗಾನ ಕಾರ್ಯಕ್ರಮ ಇದೆ, ಜೊತೆಗೆ ಎಂ ಡಿ ಪಲ್ಲವಿಯವರ ಸುಗಮ ಸಂಗೀತ ಇದೆ, ರಾಮಾಯಣ ದರ್ಶನಂ ನಾಟಕದ ಒಂದು ಭಾಗವನ್ನು ನಾಟಕವಾಗಿ ಮಾಡ್ತಿದ್ವಿ. ಜೊತೆಗೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಉಗ್ರಪ್ಪ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯಿಂದ ಕೊನೆ ತನಕ ಇರ್ತಿದ್ದಾರೆ. ಮತ್ತು ನನ್ನ ಪಕ್ಕದಲ್ಲಿರುವಂಥವರು ಎಸ್ ದಿವಾಕರ್ ಅವರು, ಖ್ಯಾತ ಕಥೆಗಾರರು, ನಮ್ಮ ಡಿ ವಿ ಜಿ ಮಂಕುತಿಮ್ಮನ ಕಗ್ಗ ಆದ ಅವರ ಮೊಮ್ಮಗ ಅವರು. ಸೊ ಅವರು ನಮ್ಮ ಜೊತೆಗಿದ್ದಾರೆ ಮತ್ತು ಈ ಪುಸ್ತಕ ಸಂತೆಯ ಒಂದು ಬೌದ್ಧಿಕ ವ್ಯಕ್ತಿಯಾಗಿ ನಮ್ಮ ಜೊತೆಯಲ್ಲಿ ಅವರಿದ್ದಾರೆ. ಇಡೀ ಸಂತೆಯ ಜವಾಬ್ದಾರಿ ಅವರು ನೋಡ್ಕೊಂಡಿದ್ದಾರೆ. ಸೊ ಈಗ ಅದರ ಆಚೆಗೆ ನಾವು ಒಂದು ನೂರು ಪ್ರಕಾಶಕರು ನೋಂದಾಯಿಸ್ಕೊಂಡಿದ್ರು. ಅದರಲ್ಲಿ ನಾವು ಒಂದು ಎಪ್ಪತ್ತು ಪ್ರಕಾಶಕರಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ. ಜೊತೆಗೆ ಅಲ್ಲಿ ಆಹಾರ ಮೇಳ ಇರುತ್ತೆ, ಆರೋಗ್ಯ ಮೇಳ ಇರುತ್ತೆ, ಜೊತೆಗೆ ತಾರಾ ಮೇಳ ಕೂಡ. ಸಿನಿಮಾದವರು ಕೂಡ ಸುಮಾರು ಜನ, ಸೃಜನ್ ಸೃಜನ್ ಲೋಕೇಶ್ ಅವರು ಬರ್ತಿದ್ದಾರೆ, ನೀನಾಸಂ ಸತೀಶ್ ಅವರು ಬರ್ತಿದ್ದಾರೆ, ಡಾರ್ಲಿಂಗ್ ಕೃಷ್ಣ ಅವರು ಬರ್ತಿದ್ದಾರೆ, ಸಿಂಪಲ್ ಸುನಿ ಅವರು ಬರ್ತಿದ್ದಾರೆ, ಇನ್ನೊಂದಷ್ಟು ಜನ ಬರ್ತೀವಿ ಅಂತ ಹೇಳಿದರೆ ಕನ್ಫರ್ಮ್ ಆದಮೇಲೆ ಅದನ್ನು ಕೂಡ ನಿಮ್ಗೆ ತಿಳಿಸ್ತೀವಿ. ಅದೊಂದು ಬರ್ತಿದೆ. ಜೊತೆಗೆ ಹೀಗೆ ಆಹಾರ ಮೇಳ, ತಾರಾ ಮೇಳ, ಮಕ್ಕಳ ಮೇಳ, ಸಂಗೀತ ಸಂತೆ, ಹೀಗೆ ಅನೇಕ ಭಾಗದಲ್ಲಿ ನಾವು ಏನನ್ನು ಕರೆ ಕೊಡ್ತಿದ್ದೀವಿ ಅಂದರೆ, ಮಕ್ಕಳನ್ನ ನೀವು ಊರಿಗೆ, ಟೂರಿಗೆ, ಫಾರಿನ್ಗೆ, ಸಿನಿಮಾಗೆ, ಪಾರ್ಕಿಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ರೆ, ಯಾವ್ದಾದ್ರು ಒಂದು ದಿವಸ ಪುಸ್ತಕ ಸಂತೆ ಕರ್ಕೊಂಡು ಹೋಗಿದ್ದೀರಾ, ಪುಸ್ತಕ ಮಳಿಗೆ ಕರ್ಕೊಂಡು ಹೋಗಿದ್ದೀರಾ? ಇಲ್ಲ ಅಂತಂದರೆ ಈಗ ಕರ್ಕೊಬನ್ನಿ. ಅದು ಒಂದು ಕರೆ ಕೊಡ್ತಾ ಇದ್ದೀವಿ. ಎರಡನೇದು, ಈ ಒಂದು ವೀಕೆಂಡಲ್ಲಿ ನೀವು ಹೋಗುವ ಮಾಲ್ ಅದು ಪುಸ್ತಕ ಸಂತೆಯೇ ಆಗಿರಲಿ ಅನ್ನುವಂಥದ್ದು ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಮಾಲ್ಗಳಿಗೆ ಹೋಗುವಂಥದ್ದು ಸರ್ವೇ ಸಹಜ ಆಗಿದೆ. ಈಗ ಈ ಮಾಲ್ ಇಲ್ಲಿ ಏನಿಲ್ಲ ಅಂತಂದರೆ ಎಲ್ಲವೂ ಇದೆ ನಿಮಗೆ. ಶಾಪಿಂಗಿಂದ ಹಿಡ್ಕೊಂಡು ಫ್ಲೀ ಮಾರ್ಕೆಟ್ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಜೊತೆಗೆ ಸಂತೆ ಇದೆ, ಲೇಖಕರಿದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಒಂಥರ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡಿದರೂ ಕೂಡ ಎಲ್ಲವನ್ನು ಒಳಗೊಂಡಂಥ ಒಂದು ಅಪರೂಪದ ಸಂತೆ. ಅದಕ್ಕೆ ಎಲ್ಲರೂ ವಿಟ್ನೆಸ್ ಆಗಬೇಕು, ಬಾ ಅದಕ್ಕೆ ಅದರಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ನನ್ನ ಮನವಿ. ಆ ಕಾರಣಕ್ಕೋಸ್ಕರ ನಿಮ್ಮನ್ನೆಲ್ಲ ಒಳಗೊಳ್ತಾ ಇದ್ವಿ. ಈಗ ಈ ಸಂತೆಯ ಕೆಲವು ವಿಚಾರಗಳನ್ನು ಉಗ್ರಪ್ಪ ಸರ್ ಅವರು ಮತ್ತು ಅವರು ಈ ಸಂತೆಯ ಮುಖ್ಯವಾಗಿ ಪ್ರತಿ ಸಂತೆಯಲ್ಲೂ ಕೂಡ ಅವ್ರು ಇರಬೇಕು ಅಂತ ನಾನು ಆಶಿಸ್ತೇನೆ. ಹಾಗೆ ಮೊದಲು ಎರಡು ಸಂತೆಯಲ್ಲೂ ಕೂಡ ಅವ್ರ ಜೊತೆಗಿದ್ದರು. ಎರಡನೇ ಸಂತೆಯಲ್ಲಂತೂ ಕೂಡ ಜಯನಗರದಲ್ಲಿ ಅವರೇ ಉದ್ಘಾಟನೆಯ ವೇದಿಕೆಯಲ್ಲಿದ್ದರು. ಈಗ ಮೂರನೇ ಸಂತೆಗೂ ಜೊತೆಗೆ ಬಂದಿದ್ದಾರೆ. ಅವರು ಮಾತುಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಸ್ನೇಹಿತರೆ, ಈ ಒಂದು ಪುಸ್ತಕ ಸಂತೆಯ ವಿವರಗಳನ್ನು ಗೆಳೆಯ ಶ್ರೀನಿವಾಸರವರು ನಿಮ್ಗೆ ನೀಡಿದ್ದಾರೆ. ಈ ಪುಸ್ತಕ ಸಂತೆ ಒಂದು ರೀತಿಯಲ್ಲಿ ತ್ರಿವಿಧ ಸಂಗಮ. ಈ ತ್ರಿವಿಧ ಸಂಗಮದಲ್ಲಿ ಒಂದು ಕಡೆ ಸಾಹಿತಿಗಳು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರನ್ನ ಒಂದೇ ವೇದಿಕೆಯಲ್ಲಿ ತರ್ತಕ್ಕಂಥ ಪ್ರಯತ್ನ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ, ಅದರಲ್ಲೂ ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಎಲ್ಲಿ ಮಾಲ್ಗಳ ಸಂಸ್ಕೃತಿ ಜಾಸ್ತಿ ಆಗಿ ಅಥವಾ ಟಿವಿ ಮೊಬೈಲ್ ಸಂಸ್ಕೃತಿ ಜಾಸ್ತಿ ಆಗಿ ಓದುವ ಸಂಸ್ಕೃತಿಯನ್ನ ಇವತ್ತು ಬಹಳಷ್ಟು ಜನ ಕೈ ಬಿಡ್ತಾ ಇದ್ದಾರೆ. ಬಹುಶಃ ವಿದ್ಯೆ ನಮಗೆ ಮೈಗೂಡಬೇಕಾದರೆ ವಿದ್ಯಾ ದದಾತಿ ವಿನಯಂ ವಿನಯ ದಾತಿ ಪಾತ್ರತ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ ಬರುತ್ತೆ, ವಿನಯದಿಂದ ಗೌರವಿಸ್ಕೊಳ್ಪಡ್ತಾರೆ. ಇನ್ನೊಂದು ಕಡೆ ಒಬ್ಬ ಸಾಹಿತಿ ಹೇಳ್ತಾರೆ, ಕ್ಷಣ ಕಣಸಶ್ಚೈವ ವಿದ್ಯಾ ಮರ್ತಂತ ಸಾಧಯೇತ್ ಕ್ಷಣೇನಷ್ಟೇ ಕೃತೋ ವಿದ್ಯಾ ಕಣತ್ಯಾಗೋ ಕೃತೋಧನಂ ಅಂತ. ಪ್ರತಿ ಕ್ಷಣ ಕ್ಷಣನೂ ಸಹ ವ್ಯರ್ಥ ಮಾಡಿದ್ರೆ, ವ್ಯರ್ಥ ಮಾಡದೆ ವಿದ್ಯಾರ್ಜನೆಯನ್ನ ಮಾಡಿದ್ರೆ ಹೇಗೆ ಒಂದು ಕಣದಲ್ಲಿ ಪ್ರತಿ ಕಾಳನ್ನು ಆರಿಸಿ ಒಂದು ಕಡೆ ಹಾಕಿದ್ರೆ ಹೇಗೆ ರಾಶಿ ಆಗುತ್ತೋ ಹಾಗೆ ಪ್ರತಿ ಕ್ಷಣವನ್ನು ಬಳಸಿಕೊಂಡು ವಿದ್ಯಾರ್ಜನೆ ಮಾಡಿದ್ರೆ ಒಬ್ಬ ಮಹಾನ್ ವಿದ್ವಾಂಸನಾಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದಿದೆ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಇತ್ತೀಚೆಗೆ ಪುಸ್ತಕಗಳನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ಗಳಲ್ಲಿ, ವಾಟ್ಸಪ್ಪು ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಕಳೀತಾರೆ. ಬಹುಶಃ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ, ಉದಾಹರಣೆಗೆ ನಮ್ಮ ದೇಶದ ಎರಡು ಕಣ್ಣುಗಳು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಮಹಾಭಾರತ ಅಭ್ಯಾಸ ಮಾಡಿರುವಂತಹ ವೈಚಾರಿಕತೆಯನ್ನು ನಾವು ನೋಡಿದ್ರೆ ಅವರ ಪ್ರವೃತ್ತಿಗೂ ಮತ್ತು ಇವತ್ತು ಆಧುನಿಕವಾಗಿ ಸೋಷಿಯಲ್ ಮೀಡಿಯಾ ಮತ್ತೊಂದು ನೋಡುವಂಥವ್ರಿಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಹಾಗಾಗಿ ಇವತ್ತಿನ ಯುಗದಲ್ಲಿ ವಿದ್ಯೆ, ಶಾರದೆ ಮತ್ತು ಲಕ್ಷ್ಮಿಯ ಮಧ್ಯೆ ಒಂದು ರೀತಿ ಸಂಘರ್ಷಗಳು ನಡೀತವೆ. ಲಕ್ಷ್ಮಿ ಇದ್ದರೆ ಸಾಕು, ಎಲ್ಲರೂ ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಮನುಷ್ಯ ಅನ್ನುವಂಥವ್ರು ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ಕೊಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆದರೆ ಲಕ್ಷ್ಮಿಗಿಂತ ಬದುಕಿನಲ್ಲಿ ಶಾರದೆಯ ಅವಶ್ಯಕತೆ ಇದೆ, ಸರಸ್ವತಿಯ ಅವಶ್ಯಕತೆ ಇದೆ. ಅವಳನ್ನ ನಾವು ಮೈಗೂಡಿಸ್ಕೋಬೇಕು, ಅದರಿಂದ ನಮ್ಮ ಬದುಕನ್ನ ರೂಪಿಸ್ಕೋಬೇಕು ಅನ್ನೋ ಹಾಗಿದ್ರೆ ನನಗೆ ಅನಿಸುವಂಥದ್ದು ವಿವಿಧ ಬರಹಗಾರರ ಅಭಿಪ್ರಾಯಗಳನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕಗಳನ್ನು ಅಧ್ಯಯನ ಮಾಡತಕ್ಕಂಥದ್ದು ಇವತ್ತಿನ ಪೀಳಿಗೆಗೆ, ಇವತ್ತಿನ ಪೀಳಿಗೆ ನಾಳೆ ರಾಷ್ಟ್ರವನ್ನ ಕಟ್ತಕ್ಕಂಥ ಜನರು. ಹಾಗಾಗಿ ಎಲ್ಲವನ್ನು ಸಹ ರಾಮಾಯಣ ಮಹಾಭಾರತದಿಂದ ಹಿಡಿದು ಸಂವಿಧಾನದಿಂದ ಹಿಡಿದು ನಮ್ಮ ದೇಶದ ಅನೇಕ ವಿಚಾರಗಳನ್ನ ಮನನ ಮಾಡಬೇಕು, ಅರ್ಥ ಮಾಡ್ಕೋಬೇಕು ಅನ್ನೋಗಿದ್ರೆ ಪುಸ್ತಕವನ್ನ ಓದತಕ್ಕಂಥ ಕೆಲಸವನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಮಾಡತಕ್ಕಂಥ ಕೆಲಸ ಆಗಬೇಕು. ಹಾಗಾಗಿ ಇದರ ಮೂಲಕ ಒಂದು ಕಡೆ ಬರಹಗಾರರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು, ಪ್ರಕಾಶಕರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು ಮತ್ತು ಓದುಗರಿಗೆ ವಿಶೇಷವಾಗಿ ಓದಿನ ಅವಶ್ಯಕತೆಯನ್ನು ತಿಳಿಸ್ತಕ್ಕಂಥ ದೃಷ್ಟಿಯಿಂದ ಒಂದು ರೀತಿಯ ಜನಾಂದೋಲನವನ್ನು ಶ್ರೀನಿವಾಸರವರಿಗೆ ಅವರ ಒಂದು ಚಿಂತನೆ ಇದೆ. ಅವರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿಯ ಸಂತೆಗಳನ್ನ, ಪುಸ್ತಕ ಸಂತೆಗಳನ್ನ ಮಾಡೋದ್ರ ಮೂಲಕ ಅದರಲ್ಲೂ ಹಳ್ಳಿಗಾಡಿನಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರಲ್ಲೂ ಸಹ ಪುಸ್ತಕಗಳನ್ನು ಓದ್ತಕ್ಕಂಥದ್ದಿದೆ. ಆ ಅಭಿರುಚಿಯನ್ನ ಬೆಳೆಸಬೇಕು ಅನ್ನುವಂಥದ್ದು ಏನವರು ಮತ್ತೆ ಈ ಸಂಘಟನೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಒಂದು ಮೂರು ದಿನಗಳ ಕಾಲ ನಡೀತಕ್ಕಂಥ ಇದಕ್ಕೆ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ವಿವಿಧ ಭಾಗಗಳಿಂದ ಓದುಗರು ಬರಬೇಕು. ಮತ್ತೆ ಬಂದಂತ ಸಂದರ್ಭದಲ್ಲಿ ವಿವಿಧ ಲೇಖಕರ ಪುಸ್ತಕಗಳನ್ನ ಪರ್ಚೇಸ್ ಮಾಡಿ ಆ ಪುಸ್ತಕಗಳನ್ನ ಓದೋದ್ರ ಮೂಲಕ ತಮ್ಮ ವೈಚಾರಿಕ ವಿಚಾರಗಳನ್ನ ಜನರ ಮುಂದೆ ತೋರುವಂತ ರೀತಿಯಲ್ಲಿ ಆಗಬೇಕು ಅಂತೇಳಿ ಜನರಲ್ಲಿ ಅತ್ಯಂತ ವಿನಮ್ರವಾಗಿ ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. Thank you.
ಇವತ್ತಿಬ್ಬರು ಹೇಳಿದಾಗೆ ಈ ಪುಸ್ತಕ ಸಂತೆ ಮುಖ್ಯ ಆಕರ್ಷಣೆ ಏನು ಅಂತಂದರೆ ಓದುಗರು ಮತ್ತು ಲೇಖಕರ ಮುಖಾಮುಖಿ. ಪುಸ್ತಕಗಳಿವೆ, ಅನೇಕ ಪುಸ್ತಕ ಮಳಿಗೆಗಳಿರ್ತವೆ. ಈ ಲೇಖಕರು ಮತ್ತು ಓದುಗರ ಸಮಾಖಾಮುಖಿಲಿ ಮುಖ್ಯವಾಗಿ ಹೇಳೋದು ಅಂದರೆ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಹೊಸ ಪುಸ್ತಕಗಳು ಬಿಡುಗಡೆ ಆಗ್ತಾ ಇವೆ. ತುಂಬ ಜನ ಲೇಖಕರು ಅಂದರೆ ಹಿರಿಯರು, ಉದಯೋನ್ಮುಖರು, ಪ್ರಖ್ಯಾತರು, ಅಷ್ಟು ಖ್ಯಾತಿ ಗಳಿಸದೇ ಇರೋ ಲೇಖಕರು ಎಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಓದುಗರು ಭೇಟಿ ಮಾಡುವಂಥ ತೀರಾ ಅಪೂರ್ವವಾದ ಅವಕಾಶ ಈ ಪುಸ್ತಕ ಸಂತೆಯಲ್ಲಿ ಇದೆ. ಇದು ಬಹಳ ಮುಖ್ಯವಾದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ ಒಬ್ಬ ಲೇಖಕನಾಗಿ ಕೂಡ ಅಂತ. ನಮ್ಮಲ್ಲಿ ಏನಾಗಿದೆ ಅಂತಂತಂದರೆ, ಒಂದು ಕಡೆ ನಾವು ಪುಸ್ತಕ ಓದೋರಿಲ್ಲ ಅಂತ ಮಾತಾಡ್ತಿದ್ದೀವಿ, ಒಟ್ಟು ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಿಜ ಇರ್ಬೋದು. ಇನ್ನೊಂದೇನು ಅಂತಂತಂದರೆ, ಪುಸ್ತಕಗಳು ಏನು ಪುಸ್ತಕ ಪ್ರಕಟ ಆಗ್ತಾ ಇದೆ ಅದು ನಿಜವಾದ ರೀತಿಯಲ್ಲಿ ಓದುಗರಿಗೆ ತಲುಪೋ ರೀತಿಯಲ್ಲಿ, ಅವು ಓದುಗರ ಕೈಗೆ ಹೋಗೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಅನ್ನೋದು ನಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದೋ ಕರ್ನಾಟಕದ ಯಾವುದೋ ಮೂಲೆಯಲ್ಲಿರುವ ಒಬ್ಬ ಲೇಖಕನಿಗೆ, ಒಬ್ಬ ಓದುಗನಿಗೆ ಪುಸ್ತಕ ಓದುವಂಥ ಆಸೆ ಇದ್ದೇ ಇರುತ್ತೆ ಅವನಿಗೆ. ಆದರೆ ಅವನಿಗೆ ಯಾವ ಪುಸ್ತಕ ಕೊಂಡ್ಕೋಬೇಕು, ಅದನ್ನು ಕೊಂಡ್ಕೊಳ್ಳೋದು ಹೇಗೆ, ಎಲ್ಲಿ ಅನ್ನುವ ಒಂದು ಪರಿಜ್ಞಾನಕ್ಕೆ ನೆರವಾಗುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ನಮ್ಮಲ್ಲಿ ಈ ಪುಸ್ತಕಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದೊಂದು ಪುಸ್ತಕ ಮಳಿಗೆ ಬೇಕು. ಆ ಮಳಿಗೆನಲ್ಲಿ ಕರ್ನಾಟಕದಲ್ಲಿ ಪ್ರಕಟವಾಗುವ ಬಹುಮುಖ್ಯ ಪುಸ್ತಕಗಳೆಲ್ಲರೂ ಇರಬೇಕು. ಆ ಇದ್ದರೆ ಓದುಗನಿಗೆ ಕೂಡ ಆಯ್ಕೆಗೆ ಅವಕಾಶ ಇರುತ್ತೆ. ನಾವೊಂದು ಸಿನಿಮಾ ನೋಡಿದಾಗೆ ಒಂದು ಹತ್ತು ಇಪ್ಪತ್ತು ಸಿನಿಮಾ ಇದ್ದರೆ ಒಂದು ಥಿಯೇಟರ್ ಥಿಯೇಟರ್ಗಳಲ್ಲಿ ನಮಗೆ ಬೇಕಾದ ಸಿನಿಮಾವನ್ನು ನಾವು ಆಯ್ಕೆ ಮಾಡ್ಕೊಂಡು ನೋಡೋಕೆ ಅವಕಾಶ ಇದೆ. ಪುಸ್ತಕಗಳಲ್ಲಿ ಒಂದೇ ಕಡೆ ನಮಗೆ ಬೇಕಾದಂಥ ಪುಸ್ತಕಗಳನ್ನ ಆಯ್ಕೆ ಮಾಡುವಂಥ ಸ್ವಾತಂತ್ರ್ಯ ನಮಗಿಲ್ಲ. ಯಾಕೆಂದರೆ ಎಲ್ಲ ಪುಸ್ತಕಗಳು ಎಲ್ಲ ಕಡೆ ಸಿಕ್ಕುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ಒಂದು. ಎರಡನೇದಾಗಿ, ಬಹುಶಃ ನನಗೆ ತಿಳಿದ ಮಟ್ಟಿಗೆ ನಾವು ಸಾಹಿತ್ಯ ಸಮ್ಮೇಳನಗಳೆಲ್ಲ ಮಾಡ್ತೀವಿ, ಅಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಕೆಲವರು ಭಾಷಣ ಮಾಡ್ತಾರೆ, ಓದುಗರು ಇಷ್ಟ ಆದರೆ ಕೇಳ್ತಾರೆ, ಹೊರಟೋಗ್ತಾರೆ. ಈ ಪುಸ್ತಕ ಸಂತೆಯ ವಿಶೇಷ ಏನು ಅಂತಂತಂದರೆ, ಲೇಖಕರನ್ನ ಎಷ್ಟೋ ಜನ ಓದಿರ್ತಾರೆ, ಲೇಖಕರು ಅವ್ರನ್ನ ನೋಡಬೇಕು ಅಂತ ಒಂದು ಆಸೆ ಇರುತ್ತೆ. ಲೇಖಕರಿಗೂ ಕೂಡ ತಮ್ಮ ಓದುಗರು ಯಾರು ಅಂತ ತಿಳ್ಕೊಳ್ಬೇಕು ಅಂತ ಒಂದು ಆಸೆ ಇರುತ್ತೆ. ಅವರಿಗೆ ಬಹಳ ಒಳ್ಳೆಯ ವೇದಿಕೆ ಈ ಮೂರು ದಿನಗಳಲ್ಲಿ ಪುಸ್ತಕ ಸಂತೆಯಲ್ಲಿ ಇರುತ್ತೆ. ಲೇಖಕರು ಮತ್ತು ಓದುಗರ ಜೊತೆ ಒಂದು ಸಂವಾದ ನಡೆಸ್ಬೋದು ಅಂತ. ಜೊತೆಗೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನ ಲೇಖಕರ ಜೊತೆ ಸಂವಾದ ಇದೆ ಮೂರು ದಿನಗಳಲ್ಲಿ. ಸುಮಾರು ಮುಕ್ಕಾಲು ಗಂಟೆಯಿಂದ ನಾ ಒಂದು ಗಂಟೆಯವರೆಗೆ ಒಬ್ಬೊಬ್ಬ ಲೇಖಕರ ಜೊತೆ ಸಂವಾದಗಳು ಇದೆ.
ಮತ್ತು ಎಲ್ಲ ಬಗೆಯ ಪುಸ್ತಕಗಳು ಕೂಡ ಸಿಗುತ್ತೆ. ನಮ್ಮ ವೀರಪುತ್ರ ಹೇಳಿದಾಗೆ ಪುಸ್ತಕದ ಸಂಸ್ಕೃತಿಯ ಜೊತೆಗೆ ಆಹಾರ ಸಂಸ್ಕೃತಿ ಇದೆ, ಮಕ್ಕಳಿಗೂ ಕಾರ್ಯಕ್ರಮ ಇದೆ, ಸಿನಿಮಾ ತಾರೆಯರು ಬರ್ತಾರೆ, ಎಲ್ಲ ಆಕರ್ಷಣೆಗಳೂ ಇದೆ. ಅದರಲ್ಲಿ ಮುಖ್ಯವಾಗಿ ಕೇಂದ್ರವಾಗಿರೋದು ಪುಸ್ತಕ ಮತ್ತು ಲೇಖಕ. ಅದು ಬಹಳ ಮುಖ್ಯವಾದ್ದು ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಥರದ್ದು ಬಹುಶಃ ಕರ್ನಾಟಕದ ಎಲ್ಲ ಕಡೆನೂ ಕೂಡ ನಡಿಬೇಕಾದ್ದು ಅಂತ ನಿಮಗೆ ಗೊತ್ತಿರಬೇಕು. ಪುಸ್ತಕ ಯಾವಾಗಲೂ ಕೂಡ ಬಹಳ ದೊಡ್ಡದು ಅಂತ. ಮನುಷ್ಯ ನಮ್ಮೆಲ್ಲ ಸಿನಿಮಾ, ಎಲ್ಲ ಸಂಗೀತ ಎಲ್ಲ ಬರೋಕ್ಕೆ ಮುಂಚೆ ಹುಟ್ಟಿದ್ದು ಬರಹ, ಬರವಣಿಗೆ. ಒಂದು ಪುಸ್ತಕ ನಾವು ತೆಗೆದ್ರೆ ನಮಗೆ ಕಾಣೋದು ಬರೀ ಅಕ್ಷರಗಳಷ್ಟು, ಯಾವ ಚಿತ್ರಗಳು ನಮಗೆ ಕಾಣೋದಿಲ್ಲ. ಅದು ಓದೋ ಮೂಲಕ ನಾವು ಓದ್ತಾ ಇರೋವಾಗಲೇ ಪುಸ್ತಕದಲ್ಲಿ ಒಂದು ಮರ ಅಂತಿದ್ರೆ ಮರ ಏನು ಅಂತ ಅನ್ನೋದು, ಆ ಮರ ಅಂತ ಓದಿದ ತಕ್ಷಣ ನಮ್ಮ ಮನಸ್ಸಲ್ಲಿ ನಾವು ಹಿಂದೆ ನೋಡಿದ ಯಾವುದೋ ಒಂದು ಮರದ ಚಿತ್ರ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಆದ್ದರಿಂದ ನಿಜವಾಗ್ಲೂ ಕೂಡ ಪುಸ್ತಕ ಓದುಗರು ಆ ಕಣ್ಣಲ್ಲಿ ಎದುರಿಗೇನೂ ಇಲ್ಲ, ನಮ್ಮ ಸಿನಿಮಾ ಅಥವಾ ನಾಟಕ ನೋಡಿದಷ್ಟು ಎಲ್ಲವೂ ಕೂಡ ಒಂಥರ ಪ್ಯಾಸಿವ್ ಆಗಿ ನಾವು ಯಾವುದನ್ನು ಸ್ವೀಕರಿಸೋದಿಲ್ಲ ಓದುಗ. ಆದರೆ ಓದುವುದರ ಮೂಲಕ ಅವನು ಕೂಡ ಓದುವ ಆ ಆ ಒಂದು ಪ್ರಕ್ರಿಯೆಯಲ್ಲೇ ಅವನ ಯೋಚನಾ ಅರಿವು ಕೂಡ ಬದಲಾಗ್ತಾ ಕೂರುತ್ತೆ. ಆದ್ದರಿಂದ ಇವತ್ತು ಮತ್ತೆ ನಮ್ಮಲ್ಲಿ ಬೇರೆ ಬೇರೆ ಕಲಾ ಪ್ರಕಾರಗಳು ತಗೊಂಡ್ರು ಕೂಡ ಒಂದು ಸಿನಿಮಾ ನೋಡಿ ಅಥವಾ ಒಂದು ನಾಟಕ ನೋಡಿ ಅಥವಾ ವೃತ್ತಪತ್ರಿಕೆಗಳನ್ನ ನೋಡಿ, ಟಿ ವಿ ನೋಡಿ, ಇವೆಲ್ಲವನ್ನು ನೋಡಿದರೆ ಇವು ಯಾವುದಲ್ಲೂ ಸಿಗದೇ ಇರೋದೇನೋ ಒಂದು ಪುಸ್ತಕದಲ್ಲಿ ಸಿಗುತ್ತೆ ಅಂತ ಕಾಣುತ್ತೆ. ಒಂದು ದೇಶದ ಒಂದು ಬಡತನ ಇರ್ಬೋದು, ಯಾವುದೋ ಒಂದು ದೇಶದಲ್ಲಿ ನಡೀತಿರೋ ಒಂದು ಅನ್ಯಾಯ ಇರ್ಬೋದು, ಇದು ಬಹುಶಃ ಯಾವ ಮಾಧ್ಯಮದಲ್ಲೂ ನಿಮಗೆ ಸಿಗದೇ ಇರುವಂತಹದ್ದು ಅದರ ಒಳನೋಟಗಳು ಪುಸ್ತಕದಲ್ಲಿರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಪುಸ್ತಕ ಬಹಳ ದೊಡ್ಡದು, ಪುಸ್ತಕ ಸಂಸ್ಕೃತಿ ಬಹಳ ದೊಡ್ಡದು. ಅದನ್ನು ಉಳಿಸೋದಕ್ಕೆ ನಮ್ಮ ವೀರಪುತ್ರ ಶ್ರೀನಿವಾಸ ಅಂತವರು ತುಂಬ ಜನ ಬೇಕು. ಅವ್ರು ಸದ್ಯಕ್ಕೆ ಅವರು ಮುಂದೆ ಬಂದಿದ್ದಾರೆ ಒಬ್ಬರು, ಅವರನ್ನು ಹಿಂಬಾಲಿಸಿಕೊಂಡು ಅವರು ಹಾಕಿದ ಒಂದು ಪರಂಪರೆಯಲ್ಲಿ ತುಂಬ ಜನ ಮುಂದೆ ಬರಲಿ, ಈ ಪುಸ್ತಕ ಸ್ಮೃತಿ ಬಹಳ ದೊಡ್ಡ ರೀತಿಯಲ್ಲಿ ನಡೆಯಲಿ ಅಂತ. ವಿದೇಶಗಳಲ್ಲಿ ಏನಾಗುತ್ತೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಗ್ರೋಸರಿನ ತಗೊಳ್ತಾರೆ. ಒಂದು ಅಂಗಡಿಗೆ ಹೋದರೆ ಒಂದು ಗ್ರೋಸರಿ ತಗೊಳ್ಳಿ ತಿಂಗಳಿಗೆ ಇಷ್ಟು ಅಂತ ನಾವು ತಗೋತೀವಿ. ಕೊನೆ ಪಕ್ಷ ಒಂದು ಪರ್ಸೆಂಟೋ ಎರಡು ಪರ್ಸೆಂಟೋ ನಮ್ಮ ಸಂಬಳದಲ್ಲಿ ತಿಂಗಳಿಗೆ ಒಂದಷ್ಟು ಪುಸ್ತಕ ತಗೋಬೇಕು ಅಂತ ಅನ್ನೋದು ಅದೊಂದು ಸಂಸ್ಕೃತಿಯ ಒಂದು ಪರಂಪರೆಯಾಗಿ ಬೆಳಿಬೇಕು ಅಂತ ಕಾಣುತ್ತೆ. ಅದು ಇನ್ನೂ ನಮ್ಮಲ್ಲಿ ಬೆಳೆದಿಲ್ಲ. ಪುಸ್ತಕ ಅದು ಕೂಡ ನಮ್ಮ ಜೀವನದ ಅತ್ಯಂತ ಅಗತ್ಯವಾದಂಥ ಒಂದು ಕಮಾಡಿಟಿ ಅಂತ ನಾವು ತಿಳ್ಕೊಂಡಿಲ್ಲ. ಅದು ತಿಳ್ಕೊಂಡ್ರೆ ಬಹಳ ಒಳ್ಳೆಯದು. ಆ ತಿಳ್ಕೊಳ್ಳೋ ದಿಶೆಯಲ್ಲಿ ಆ ಅರಿವನ್ನು ಮೂಡಿಸೋದಕ್ಕೆ ಇಂಥ ಪುಸ್ತಕ ಸಂತೆ ಬಹಳ ಮುಖ್ಯವಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮಸ್ಕಾರ.
ಮೊದಲ ಪುಸ್ತಕ ಸಂತೆಯಲ್ಲಿ ಇಪ್ಪತ್ತೈದು ಮಳಿಗೆಗಳಿದ್ವು, ಎರಡನೇ ಪುಸ್ತಕ ಸಂತೆಯಲ್ಲಿ ಐವತ್ತಿದ್ವು, ಈಗ ನೂರು ಮಳಿಗೆ ಆಗಿದ್ದಾವೆ. ಅಂದರೆ ಅದು ಪ್ರಮಾಣ ದೊಡ್ಡದಾಗ್ತಾ ಹೋಗ್ತಿದೆ. ಮತ್ತು ಕಳೆದ ಬಾರಿ ನಾವೆರಡೂ ಸರಿ ಸಂಜೆ ಕಾರ್ಯಕ್ರಮಗಳು ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ವಿ. ಪ್ರತಿ ದಿವಸ ಸಂಜೆಗೆ ಒಂದು ಜಾನಪದ ಗೀತೆ, ಭಾವಗೀತೆ, ಈ ಥರದ್ದು ಚಿತ್ರಗೀತೆ ಮಾಡಿದ್ವಿ. ಬಟ್ ಇವತ್ತು ಒಂದು ಕ ಲಿಟ್ರೇಚರ್ ಫೆಸ್ಟಿವಲ್, ಸಾಹಿತ್ಯ ಸಮ್ಮೇಳನ ಹೇಗೆ ನಡೆಯುತ್ತೋ ಹಾಗೆ ಪ್ರತಿ ನಲವತ್ತೈದು ನಿಮಿಷಕ್ಕೂ ಒಂದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಮುಖ್ಯವಾಗಿ ಈ ಸಂತೆ ಮಕ್ಕಳನ್ನು ಕೇಂದ್ರೀಕರಿಸಿದ್ದೀವಿ. ಯಾಕಂದರೆ ದೊಡ್ಡವ್ರಿಗೆ ಸಮಸ್ಯೆ ಇಲ್ಲ, ನಮ್ಮ ವಯಸ್ಸಿನವ್ರಿಗೆ ಕನ್ನಡ ಓದೋದು, ಬರೆಯೋದು, ಮಾತಾಡೋದು ಸಮಸ್ಯೆಯೇ ಅಲ್ಲ. ಸಮಸ್ಯೆ ಇರುವಂಥದ್ದು ಜನ್ಜಿ ಮತ್ತು ಆಲ್ಫಾ ಜನ್ರೇಷನ್ಗೆ. ಅವರನ್ನು ಒಳಗೊಳ್ಳಬೇಕು. ಅವ್ರು ಒಂದ್ಸರಿ ಎರಡು ಲಕ್ಷ ಪುಸ್ತಕ ನೋಡಿದ ತಕ್ಷಣ ಅವರಲ್ಲಿ ಹುಟ್ಟುವಂತಹ ಬೆರಗು, ಅವರು ಹುಟ್ಟುವಂತಹ ಆಸಕ್ತಿ ಈ ಪುಸ್ತಕ ಸಂತೆಗೆ ಒಂದು ಯಶಸ್ಸು ಅಂತ ನಾನು ಭಾವಿಸ್ತೇನೆ.
ಈ ಮಕ್ಕಳನ್ನ ಉದ್ದೇಶ ಇಟ್ಕೊಂಡು ಮಾಡಿರೋದ್ರಿಂದ ಮಕ್ಕಳು ಕೊಂಡ್ಕೊಳ್ಳುವಂಥ ಪುಸ್ತಕಗಳಿಗೆ ಏನಾದರೂ ಡಿಸ್ಕೌಂಟ್ ಅಂತ ಅಂಥದ್ದು ಏನಾದ್ರು ಫಿಕ್ಸ್ ಮಾಡಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ರಕಾಶಕರು ಒಪ್ಕೊಂಡಿದ್ದಾರೆ. ಸುಮಾರು ಒಂದು ಇಪ್ಪತ್ತು ಪರ್ಸೆಂಟಷ್ಟು ಆ್ಯಕ್ಚುಲಿ ಪುಸ್ತಕಗಳಿಗೆ ಡಿಸ್ಕೌಂಟ್ ಕೇಳಬಾರ್ದು. ಪುಸ್ತಕಗಳಿಗೆ ರೈತರು ಬೆಳೆಯೋ ರೈತರು ಬೆಳೆಯೋದಕ್ಕೆ ಮತ್ತು ರೈತರು ಬೆಳೆಯೋದಕ್ಕೆ ಎರಡಕ್ಕೂ ಕೇಳಬಾರ್ದು ಡಿಸ್ಕೌಂಟು. ಆದರೂ ನಮ್ಮಿಬ್ಬರದ್ದು ಕಾನ್ಸಂಟ್ರೇಟು ಅದ್ರ ಮೇಲೇ ಇರುತ್ತೆ ಯಾವಾಗಲೂ. ತರಕಾರಿ ಆ ಗುಡ್ಡೆ ನೋಡಿದಾಗಲೇ ಅಲ್ಲೇ ಡಿಸ್ಕೌಂಟ್ ನಾವು ಕೇಳೋದು, ಪುಸ್ತಕ ನೋಡಿದ್ರೇ ನಾವು ಕೇಳೋದು. ಮಾಲ್ಗೆ ಹೋಗಿ ಯಾರು ಡಿಸ್ಕೌಂಟ್ ಕೇಳಲ್ಲ, ಒಂದು ಸ್ವಲ್ಪ ಪ್ರೆಸ್ಟೇಜ್ ಫೀಲ್ ಆಗ್ತಾರೆ. ಈ ರೈಟ್ರು ಮತ್ತು ರೈತರ ಹತ್ರ ಯಾಕೆ ಇಷ್ಟೊಂದು ಚೌಕಾಸಿ ಗೊತ್ತಿಲ್ಲ. ಆದರೂ ಮಕ್ಕಳಿಗೋಸ್ಕರ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಇಟ್ಟಿರ್ತೀವಿ ಖಂಡಿತ.
ಯಾವ ಪ್ರಮುಖ ಪ್ರಕಾಶನಗಳು ಯಾವ ಬರ್ತದೆ ಲಾಸ್ಟ್ ಟೈಮ್ ಬಿಟ್ಟು ಈ ಸರಿ ಹೊಸ್ದು ಯಾವ್ದಾರು ಇದೆಯಾ ಹೆಂಗೆ?
ಸರ್, ಒಟ್ಟು ನೂರು ಮಳಿಗೆ ಅಂತ ಹೇಳಿದ್ದು, ಅದರಲ್ಲಿ ನಾವು ಫಿಲ್ಟರ್ ಮಾಡಿದ್ವಿ.
ಹೌದು.
ಈ ಅಡುಗೆ ಸಾಹಿತ್ಯ ಮತ್ತು ಕೆಲವು ಈ ಆಯುರ್ವೇದ ಸಾಹಿತ್ಯ ಇಂಥದನ್ನೆಲ್ಲ ಸ್ವಲ್ಪ ಬೇಡ ಅಂತ ಅಂದ್ಕೊಂಡ್ವಿ.
ಅದಕ್ಕೆ.
ಅದು ಸಾಹಿತ್ಯವೇ, ಅದು ಬೇಕು ಜನರಿಗೆ. ಆದರೆ ಈಗ ಪ್ರಮುಖ ಸಾಹಿತ್ಯ ಕನ್ನಡದ ಒಂದು ಸಾಹಿತ್ಯ ಶ್ರೀಮಂತಿಕೆಯನ್ನು ತೋರಿಸುವಂಥ ಪುಸ್ತಕಗಳಿಗೆ ಪ್ರಮುಖವಾಗಿ ಸಪ್ನ, ನವಕರ್ನಾಟಕ, ಅಂಕಿತ, ಸ್ನೇಹ, ಸಾಹಿತ್ಯ ಭಂಡಾರ, ಮೈಸೂರಿನ ಈ ಚಂದ ಮತ್ತು ಚೇತನ ಬುಕ್ ಹೌಸು, ಹೀಗೆ ಸುಮಾರು ಪ್ರಮುಖವಾದಂತಹ ಬುಕ್ ಸ್ಟಾಲ್ಸ್ ಎಲ್ಲ ಕೂಡ ಬರ್ತಿದ್ದಾವೆ ಸರ್. ರಾಜ್ಯದ ಯಾವೆಲ್ಲ ಪ್ರಮುಖ ಪ್ರಕಾಶಕರು ಮತ್ತು ಲೇಖಕರಿದ್ದಾರೋ ಅವರೆಲ್ಲರೂ ಇಲ್ಲಿದ್ದಾರೆ. ಬೆಳಿಗ್ಗೆ ಹತ್ತರಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ ಸರ್. ಹಾಂ,
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂತಂದರೆ ಏನೇನು ಮಾಡ್ತಾ ಇದ್ದೀರಾ?
ಒಂದು ಭಾವಗೀತೆ ಎಂ ಡಿ ಪಲ್ಲವಿ ಅವರದು, ಇನ್ನೊಂದು ಯಕ್ಷಗಾನ, ಮೂರನೇದು ಒಂದು ರಾಮಾಯಣ ದರ್ಶನದ ಒಂದು ಆಯ್ದ ಭಾಗದ ನಾಟಕ ಇದೆ. ಅದಾದಮೇಲೆ ತಟ್ಟಂತ ಹೇಳಿ ಅವ್ರದ್ದು ನಾ ಸೋಮೇಶ್ವರ್ ಅವ್ರದ್ದು ಐನೂರು ಕಾರ್ಯಕ್ರಮ ಆಯಿತು, ಡಿ ಡಿ ಚಂದನ. ಅದೊಂದು ಐವತ್ತೆರಡು ದೇಶದಲ್ಲಿ ನೋಡುವಂತಹ ಒಂದು ಮಹೋನ್ನತ ಕಾರ್ಯಕ್ರಮ. ಅದರ ಮಹಾ ಎಪಿಸೋಡು ಎರಡು ಗಂಟೆಗಳ ಕಾಲ ಇಲ್ಲಿ ಸಾವಿರಾರು ಜನರ ಮಧ್ಯೆ ಇಲ್ಲಾಗುತ್ತೆ. ಅದಾದಮೇಲೆ ಟಂಗ್ ಟ್ವಿಸ್ಟರ್ ಅಂತ, ನಾಲಿಗೆ ನುಲಿ ಅಂತ ಕನ್ನಡದಲ್ಲಿ ಕರೀತಾರೆ. ಕರಿಕುರಿ ಏರಿ ಮೇಲೆ ಮೂರು ಕರಿಕುರಿ ಮರಿ ಮೇಯ್ತಿತ್ತು ಅಂತಿತ್ತಲ್ಲ, ಆ ತರಹದ್ದು ಒಂದು ನೂರಿದ್ದಾವೆ. ಅದನ್ನು ಹೇಳಿ ಬಹುಮಾನ ಕೊಡುವಂತಹದ್ದು. ಕನ್ನಡದಲ್ಲಿ ಎಷ್ಟೆಲ್ಲ ಇದೆ, ಬರೀ ಇಂಗ್ಲೀಷ್ ಕಾನ್ಸಂಟ್ರೇಟ್ ಮಾಡ್ತಾರೆ, ಕನ್ನಡದಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ರೆ ಹೇಗಿರುತ್ತೆ. ಮತ್ತು ಮಕ್ಕಳಿಗೆ ಸಣ್ಣ ಪುಟ್ಟ ಹಳ್ಳಿಯ ಆಟಗಳಿದ್ವಲ್ಲ, ಅದನ್ನು ಕಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಮತ್ತು ಚಟುವಟಿಕೆಗಳಲ್ಲಿ ಪ್ರಾಣಿಗಳನ್ನು ತೋರಿಸ್ಬಿಟ್ಟು ಅದರಲ್ಲಿ ಕನ್ನಡದ ಕನ್ನಡವನ್ನು ಹೇಗೆ ಮೂಡಿಸ್ಬೋದು ಅನ್ನೋಂಥ ಒಂದು ಪ್ರಯತ್ನ ಆಗ್ತಿದೆ. ಹೀಗೆ ಒಂದು ಹತ್ತಾರು, ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳ ಕೇಂದ್ರಿತ ಚಟುವಟಿಕೆಗಳಿದ್ದಾವೆ.
ಮೂರು ಜನದ್ದು ಸ್ವಲ್ಪ ಸೀರಿಯಸ್ ಕನ್ಸರ್ನ್ ಇದ್ದಿದ್ದು ಯೂತ್ಸ್ ಓದ್ತಾ ಇಲ್ಲ ಅಂತ. ಓದುಗರ ಸಂಸ್ಕೃತಿ ಭಾಳ, ಅವ್ರಿಗೇನಾದ್ರು ಅಂದರೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದೊಳಗಿರೋರಿಗೆ ಆ ಥರ ಆ್ಯಕ್ಟಿವಿಟಿ ಅಥವಾ ಆ ಥರ ಲೇಖಕರು, ಹೊಸ ಹೊಸ ತಲೆಮಾರು ಲೇಖಕರನ್ನ ಕರೆಸೋದು ಆ ಥರ ಈ ರೀತಿ.
ಹೌದು ಹೌದು ಹೌದು, ಹೊಸ ತಲೆಮಾರಿನ ಈ ಮಕ್ಕಳ ಕೇಂದ್ರಿತ ಚಟುವಟಿಕೆಗಳಲ್ಲಿ ಮತ್ತು ಮಕ್ಕಳ ಮನೋವಿಜ್ಞಾನದಲ್ಲಿ ಪರಿಣಿತರಾಗಿರುವಂಥವ್ರನ್ನೇ ನಾವು ಕರೆದಿದ್ದೇವೆ. ಅವರ ಮೂಲಕವೇ ಮಕ್ಕಳಿಗೆ ಒಂದಷ್ಟು ಬೋಧನೆ, ಮನರಂಜನೆ ಎರಡೂ ಕೂಡ ಆಗ್ತಿದೆ.
ಕಲ್ಚರಲ್ ಆಕ್ಟಿವಿಟೀಸ್ ಅಂತ ಹೇಳಿದ್ರಲ್ಲ ಸರ್, ಅದು ಮಕ್ಕಳಿಗೆ ಅಂತ ಹೇಳಿದ್ರೆ ಅದಕ್ಕೆ ಏಜ್ ಲಿಮಿಟ್ ಅನ್ನುವಂಥದ್ದು ಏನಾದರೂ ಇದೆ ಸರ್?
ಏನಿಲ್ಲ ಸರ್, ಆ್ಯಕ್ಚುಲಿ ನಾವು ಪಿ ಯು ಸಿಯಲ್ಲಿ ಅವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಹಾಂ.
ಮಕ್ಕಳು ಬಂದಿದ್ದಾರೆ ಅಂದರೆ ಆ ಪುಸ್ತಕಗಳನ್ನ ನೋಡಿ ಯಾವುದೋ ಒಂದು ಪುಟ್ಟ ಪುಸ್ತಕ ಇಟ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಆಸೆ ಪಡ್ತೀವಿ. ಅದ್ರ ಜೊತೆಗೆ ಅವರಿಗೆ ಅವ್ರಿಗೋಸ್ಕರನೇ, ತಂದೆ ತಾಯಿ ಬರಲ್ಲ, ಮಕ್ಕಳು ಬರುವಂಥ ಇದ್ದಿದ್ರೆ ಅದಕ್ಕೋಸ್ಕರ ಒಂದು ಪ್ಲೇ ಏರಿಯಾ ಕ್ರಿಯೇಟ್ ಮಾಡಿದ್ವಿ ಅವ್ರಿಗೋಸ್ಕರ. ಒಂದು ರೈಲು, ಸಣ್ಣ ಪುಟ್ಟದ್ದು, ಬುಲ್ ಅಂತ ಬರುತ್ತಲ್ಲ ಅದೊಂದು ಎತ್ತಿನ ಮೇಲೆ ಕೂತ್ಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಒಂದಷ್ಟು ಆ್ಯಕ್ಟಿವಿಟೀಸ್ ಇಟ್ಟಿದ್ವಿ, ಮಕ್ಕಳು ಬಂದು ಸ್ವಲ್ಪ ಟೈಮ್ ಪಾಸ್ ಮಾಡಲಿ ಅಂತ. ಇದೊಂದು ವೀಕೆಂಡ್ ಮಾಲ್ ಈ ಸಲ ಪುಸ್ತಕ ಸಂತೆನೇ ಆಗಲಿ ಅಂತ.
ಎಂಟ್ರಿ ಹೆಂಗೆ ಸರ್, ಫ್ರೀ ಆಗಿರುತ್ತಾ?
Free sir, free free, ಹಾಂ, ಎಲ್ರಿಗೂ ಫ್ರೀ. ಎರಡು ಲಕ್ಷ ಜನಕ್ಕೆ ದುಡ್ಡು ಕೈ ಇಡೋಕ್ಕಾಗೋದೇ ಇಲ್ಲ, ಅಷ್ಟು ಅದೊಂದು ಮಾಸ್ ಅದು. ಯಾರು ಬೇಕಾದರೂ ಅದು ಒಂದು ಜರ್ಮನ್ ಟೆಂಟೆಡ್ ಮೇಡಮ್. ಈ ಅರಮನೆ ಪ್ಯಾಲೇಸ್ ಗಾಯತ್ರಿ ವಿಹಾರದೆಲ್ಲ ಹೋಗ್ತಿರಲ್ಲ ನೀವು, ಹಾಗಿದ್ದಾವೆ ಅಲ್ಲಿ ಎದ್ದಿದ್ದಾವೆ, ನೀವು ನೋಡ್ಬೋದು. ಇವತ್ತು ಪ್ರೆಸ್ ಮೀಟ್ ಅಲ್ಲೇ ಮಾಡೋಣ ಅಂದ್ಕೊಂಡೆ, ಕಾರಣಾಂತರಗಳಿಂದ ಇಲ್ಲಿ ಬಂದ್ವಿ. ಆ ಟೆಂಟ್ಗಳ ಒಳಗಡೆ ನಡೀತಾ ಇರುತ್ತೆ, ಎಲ್ರಿಗೂ ಓಪನ್ ಇರುತ್ತೆ. ಬಟ್ ಮಕ್ಕಳು ಕೂತು ಆಲಿಸೋ ಥರ ಮಕ್ಕಳ ಮನ ಪರಿವರ್ತನೆಗೆ ಬಳಕೆ ಆಗಲಿ ಅಂತ ಆಸೆ ಪಡ್ತೀವಿ ಅಷ್ಟೆ.
ಈ ಗೌರ್ಮೆಂಟಿಂದ ಏನಾರು ಪುಸ್ತಕ ಪ್ರಾಧಿಕಾರ ಅದರಿಂದ ಏನಾದ್ರು ಸಹಕಾರ ಇದೆಯಾ, ಆರ್ಥಿಕವಾಗಿ ನೆರವು ಅಥವಾ ಬೇರೆ ಏನಾರು ಅವರ ಸಪೋರ್ಟು ಸರ್ಕಾರದ ಯಾವುದು
ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಇಲ್ಲ?
ಸಹಕಾರದಿಂದ
ಅಕಾಡೆಮಿಗಳು ಎಲ್ಲ ಪಬ್ಲಿಕೇಶನ್ ಮಾಡೇ ಮಾಡ್ತಾರೆ ಅವರೆಲ್ಲ.
ಆ್ಯಕ್ಚುಲಿ ಪ್ರಾಧಿಕಾರ, ಅಭಿವೃದ್ಧಿ ಪ್ರಾಧಿಕಾರ, ಪುಸ್ತಕ ಪ್ರಾಧಿಕಾರ ಇವೆಲ್ಲವೂ ಕೂಡ ಮಾಡ್ತಿದ್ದಾರೆ. ಸೊ ಅವರು ಈ ವಿಷಯಕ್ಕೆ ದುಡ್ಡು ಕೊಡುವಷ್ಟು ಅವ್ರ ಹತ್ರ ದುಡ್ಡಿದೆಯಾ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಸೊ ಅವ್ರ ಹತ್ರ ಪ್ರಕಾಶನ ಅದು ಇದು ಮಾಡ್ಕೊಂಡಿದ್ದಾರೆ ಅವರು. ಬಟ್ ನಾನು ಅವ್ರ ಹತ್ರ ಮೊದಲನೇದ ಕೇಳಿಲ್ಲ, ಅವ್ರನ್ನ ಯಾರನ್ನು ಕೇಳಿಲ್ಲ ನಾವು. ಸೊ ಸರ್ಕಾರವನ್ನು ಕೇಳಿಲ್ಲ. ಆದರೆ ಸರ್ಕಾರದ ಮಂತ್ರಿಗಳು ಬರಲಿ ಅಂತ ಆಸೆ ಪಟ್ಟಿದ್ವಿ. ಅದರಲ್ಲಿ ಮುಖ್ಯಮಂತ್ರಿಗಳು ಉಗ್ರಪ್ಪ ಸರ್ ಮಾತನಾಡಿದ್ದಾರೆ. ಜೊತೆಗೆ ಎಂ ಸಿ ದಿವಾಕರ್ ಅವರು ಬರ್ತಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಬರ್ತಿದ್ದಾರೆ, ಇವರು ಮಧು ಬಂಗಾರಪ್ಪ ಅವರು ಬರ್ತಿದ್ದಾರೆ. ಇವರೆಲ್ಲ ನಮ್ಮ ಪುಸ್ತಕಕ್ಕೆ ರಿಲೇಟ್ ಆಗುವಂಥವ್ರು, ಉದ್ಯಮಕ್ಕೆ ರಿಲೇಟ್ ಆಗುವಂಥವ್ರು. ಅದರಿಂದ ಅವ್ರನ್ನ ಆಹ್ವಾನಿಸಿದ್ವಿ.
ಸುಧಾಕರ್.
ಎಂ ಸಿ ಸುಧಾಕರ್ ಅವರು ಹೈಯರ್ ಎಜುಕೇಷನ್ ಮಿನಿಸ್ಟರ್, ರಾಮಲಿಂಗಾರೆಡ್ಡಿ ಅವರು ಬರ್ತಿದ್ದಾರೆ, ಆಮೇಲೆ ಶೋಭಾ ಕರಂದ್ಲಾಜೆ ಅವರು ಬರ್ತಿದ್ದಾರೆ, ತೇಜಸ್ವಿ ಸೂರ್ಯ ಅವರು ಬರ್ತಿದ್ದಾರೆ, ಒಂದು ಪುಸ್ತಕ ಬಿಡುಗಡೆ ಮಾಡ್ತಿದ್ದಾರೆ. ಹೀಗೆ ಆ ಭಾಗದ ಶಾ ಶಾಸಕರು, ಸಂಸದರು, ಎಂ ಸಿ, ಇದಕ್ಕೆ ಮುಖ್ಯವಾಗಿ ಸಿ ಕೆ ರಾಮಮೂರ್ತಿ ಅವರು ಅದರ ಜೊತೆಯಲ್ಲಿ ಆ ಭಾಗದಲ್ಲಿ ಅನುಮತಿಯಿಂದ ಇಟ್ಕೊಂಡು ಊಟದ ತನಕ ಎಲ್ಲ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ.
ಎಷ್ಟು ಸ್ಟಾಲ್ಸ್ ಇದೆ ಸರ್?
ನೂರು ಆಗ್ಬೋದಾ sir? Thank you so much.